ನಟಿ ಹೇಮಾ ಚೌಧರಿ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂದರೆ ಹೇಳ್ಬೋದು. ಹೌದು, ನಟಿ ಹೇಮಾ ಚೌಧರಿ ಆಗಿರೋದು ಏನು ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಗಾಳಿ ಮಾತು ಸಿನಿಮಾದ ಮೂಲಕ ಬಂದಂಥ ಇವರು ಸಾಕಷ್ಟು ಆ್ಯಕ್ಷನ್ ಮತ್ತು ಲವ್ ಸೀಕ್ವೆನ್ಸ್ ಸಿನಿಮಾಗಳಲ್ಲಿ ಅಭಿನಯಿಸಿದರು. 1980ರಿಂದ 95ರ ತನಕ ಸಾಕಷ್ಟು ಬೇಡಿಕೆ ಇದ್ದಂಥ ಹಾಗೂ ನಟಿಯ ನಾಯಕಿಯಾಗಿ ಸುಮಾರು 80ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ ಹೇಮಾ ಚೌಧರಿ ಅವರು ದೊಡ್ಡ ದೊಡ್ಡ ನಟರೊಂದಿಗೆ ಬಣ್ಣ ಹಚ್ಚಿರುವಂಥ ಹೆಗ್ಗಳಿಕೆ ಇವರಿಗೆ ಸೇರಿಸಿದ್ದಾರೆ. ಇತ್ತೀಚೆಗೆ ಬಂದಂಥ ಅಂದರೆ ಅಪ್ತೋಷಣಿ ಸೀರಿಯಲ್ ಕೊನೆಯ ಸೀರಿಯಲ್ ಕೂಡ ಆಯಿತು ಅಂತ ಹೇಳ್ಬೋದು. ಸುಮಾರು 2014ರಲ್ಲಿ ಸೀರಿಯಲ್ ಕೂಡ ಕೊನೆಯಾಗುತ್ತೆ. ಇದಾದ ನಂತರ ಸುಮಾರು 10-12 ವರ್ಷಗಳಿಂದ ಕೂಡ ಸಿನಿಮಾ ರಂಗ ಮತ್ತು ಸೀರಿಯಲ್ನಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ. ಇತ್ತೀಚೆಗೆ ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತಗಳಿಂದಾಗಿ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ದೂರ ಉಳಿದಿದ್ದಾರೆ ಅಂತ ಹೇಳಲಾಗುತ್ತೆ. ಮತ್ತೊಂದು ಕಡೆ ಅವಕಾಶಗಳ ಕೊರತೆಯೂ ಕೂಡ ಉಂಟಾಗಿದೆ ಅಂತ ಸಹ ಹೇಳಲಾಗುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಸೀರಿಯಲ್ಗಳಲ್ಲೂ ಕೂಡ ಬಣ್ಣ ಹಚ್ಚುತ್ತಿದ್ದರು ಸಹ ಅಲ್ಲಿಂದ ಈಗ ಸ್ವಲ್ಪ ದೂರನೇ ಉಳಿದಿದ್ದಾರೆ. ಸದ್ಯ ಈಗ ಹೇಮಾ ಚೌಧರಿ ಅವರು ಈಗ ಸ್ವಂತ ಉದ್ಯಮವನ್ನು ಕೂಡ ಈಗ ಸ್ಥಾಪನೆ ಮಾಡಿದ್ದಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ಬೆಂಗಳೂರಿನಲ್ಲಿ ಒಂದು ಎರಡು ಕಡೆ ಸ್ವಂತ ಉದ್ಯಮವನ್ನು ಕೂಡ ಈಗ ಸ್ಥಾಪನೆ ಮಾಡಿದ್ದಾರೆ. ಬಟ್ ಯಾವ ಉದ್ಯಮ ಬಗ್ಗೆ ಮಾಹಿತಿ ಇಲ್ಲ. ಒಂದು ಕಡೆ ಸಾಫ್ಟ್ವೇರ್ ಕಂಪನಿಯನ್ನು ಕೂಡ ಇವರು ಶುರು ಮಾಡಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಇರುವಂಥ.